ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಒಂದರ ಹಿಂದೆ ಒಂದರಂತೆ ಮಹಾ ತಿರುವು ನೀಡಲಾಗ್ತಾ ಇದೆ. ಭಾಗ್ಯ ತಂಗಿ ಪೂಜಾಳ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗ್ಯ ತಾಂಡವ್ ಮುಖಾಮುಖಿಯಾಗಿ ಅಲ್ಲಿ ದೊಡ್ಡ ಜಗಳವೇ ನಡೆದೋಯ್ತು. ಅಷ್ಟೇ ಅಲ್ಲದೆ ಭಾಗ್ಯ ತಾಳ್ಮೆ ಕಳೆದುಕೊಂಡು ಎಲ್ಲರ ಎದುರೇ ತಾಂಡವ್ನ ಕೆನ್ನೆಗೆ ಬಾರಿಸಿದ್ಲು. ಎಲ್ಲರೂ ಇಲ್ಲಿ ಭಾಗ್ಯಳದೇ ತಪ್ಪು ಅಂತ ಅಂದುಕೊಂಡ್ರು. ಆದ್ರೆ ಮರುದಿನ ಕೆಲಸದವಳು ಬಂದು ಆದೀಶ್ವರ್ ಬಳಿ ನಿಜ ಹೇಳಿದ್ದಾಳೆ. ಭಾಗ್ಯಳದ್ದು ತಪ್ಪಿಲ್ಲ, ತಾಂಡವ್ ಶ್ರೇಷ್ಠರದ್ದೇ ತಪ್ಪು ಅಂತ ಹೇಳಿದ್ದಾಳೆ. ಬಳಿಕ ಆದಿ ಸ್ವತಃ ತಾಂಡವ್ ಮನೆ ಬಳಿ ಬಂದು ನಾವು ಒಂದ್ ಕಡೆ ಹೋಗ್ಬೇಕು, ದಯವಿಟ್ಟು ನೀವಿಬ್ರು ಬನ್ನಿ ಅಂತ ಭಾಗ್ಯ ಮನೆಗೆ ಕರ್ಕೊಂಡು ಹೋಗಿದ್ದಾನೆ. ಅಷ್ಟೇ ಅಲ್ಲದೆ ಶ್ರೇಷ್ಠ ತಾಂಡವ್ ನೀವು ಭಾಗ್ಯ ಬಳಿ ಕ್ಷಮೆ ಕೇಳಿ, ಅಲ್ಲಿ ತಪ್ಪು ನಿಮ್ಮದೇ ಅಂತ ಆದಿ ಹೇಳಿದ್ದಾನೆ. ಆದ್ರೆ ಶ್ರೇಷ್ಠ ಇದು ಸಾಧ್ಯವೇ ಇಲ್ಲ ಅಂತ ಹೊರಟು ಹೋಗಿದ್ದಾಳೆ. ಬಳಿಕ ಆದಿ ಕ್ಷಮೆ ಕೇಳಿದ್ದಾನೆ. ತಾಂಡವ್ ಮನೆ ಹೊರಗೆ ನಿಂತಿರುವಾಗ ಭಾಗ್ಯ ಕೆಲಸಕ್ಕೆ ಅಂತ ಹೊರಡ್ತಾಳೆ. ಆಗ ತಾಂಡವ್ ಅಡ್ಡ ಬಂದು, ನಾನು ಆದೀಶ್ವರ್ ಒಂದು ಪ್ರಾಜೆಕ್ಟ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ, ಈ ಹಿಂದೆ ನೀನು ನನ್ನ ಮಕ್ಕಳನ್ನ ನನ್ನಿಂದ ದೂರ ಮಾಡದೆ, ಅಪ್ಪ ಅಮ್ಮನನ್ನು ದೂರ ಮಾಡದೆ, ನನ್ನ ಕೆಲಸ ಕಸಿದುಕೊಂಡೆ, ಈಗ ಈ ಪ್ರಾಜೆಕ್ಟ್ ಮೇಲೆ ಕಣ್ಣು ಹಾಕಿದ್ರೆ ಸರಿ ಇರೋದಿಲ್ಲ ಅಂತ ಆವಾಜ್ ಹಾಕಿದ್ದಾನೆ. ನನಗೆ ಬೇರೆಯವರ ತಟ್ಟೆ ಮೇಲೆ ಕಣ್ಣು ಹಾಕಿ ಅಭ್ಯಾಸ ಇಲ್ಲ ಅಂತ ಭಾಗ್ಯ ಹೇಳಿ ಹೊರಡ್ತಾಳೆ. ಅಸಲಿಗೆ ಭಾಗ್ಯ ಇಲ್ಲಿ ಹೊರಟಿರೋದು ತಂಗಿ ಪೂಜಾ ಮನೆಗೆ. ಪೂಜಾ ಭಾಗ್ಯಾಳ ಸ್ಪೆಷಲ್ ಫುಡ್ ಭಾಗಿಬಾತ್ ಮಾಡಿ ತಾ ಅಂತ ಹೇಳಿದ್ಲು. ಅದನ್ನು ಕೊಡೋದಕ್ಕೆ ಭಾಗ್ಯ ರಾಮದಾಸ್ ಮನೆಗೆ ಹೋಗಿದ್ದಾಳೆ. ಆದ್ರೆ ಭಾಗ್ಯ ಇಲ್ಲಿಗೆ ಬಂದ್ರೆ ಆಕೆಯನ್ನು ಒಳಗೆ ಬಿಡಬೇಡ ಅಂತ ಕನ್ನಿಕಾ ಸೆಕ್ಯೂರಿಟಿ ಬಳಿ ಹೇಳಿದ್ದಾಳೆ. ಅದರಂತೆ ಭಾಗ್ಯ ಬಂದಾಗ ಆತ ಒಳಗೆ ಬಿಡೋದಿಲ್ಲ, ನೀವು ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳಿದ್ದಾನೆ. ಪೂಜಾಗೆ ಕಾಲ್ ಮಾಡಿದ್ರೂ ಆಕೆ ಬೇರೆ ಕೆಲಸದಲ್ಲಿ ಇರುವ ಕಾರಣ ರಿಸೀವ್ ಮಾಡಿಲ್ಲ. ಅದೇ ಸಂದರ್ಭದಲ್ಲಿ ಮನೆಯ ಮಾಳಿಗೆಯಲ್ಲಿ ಆದೀಶ್ವರ್ ಹಾಗೂ ತಾಂಡವ್ ಪ್ರಾಜೆಕ್ಟ್ ಕುರಿತು ಮಾತನಾಡ್ತಾ ಇರ್ತಾರೆ. ಅಲ್ಲಿ ಆದೀಶ್ವರ್ ತಾಂಡವ್ ಬಳಿ ಒಂದು ಕೆಂಪು ಬಣ್ಣದ ಫೈಲ್ ಕೊಟ್ಟು, ಈ ಫೈಲ್ ತುಂಬಾ ಇಂಪಾರ್ಟೆಂಟ್, ಇವತ್ತು ಪ್ರಾಜೆಕ್ಟ್ ಅಪ್ರೂವ್ ಆಗ್ಬೇಕು ಅಂದ್ರೆ ಈ ಫೈಲ್ ಬೇಕೇ ಬೇಕು, ಇದನ್ನ ಮಿಸ್ ಮಾಡ್ಲೇಬಾರ್ದು ಅಂತ ಹೇಳಿದ್ದಾನೆ. ತಾಂಡವ್ ಓಕೆ ಅಂತ ಆ ಫೈಲ್ ತೆಗೆದುಕೊಂಡಿದ್ದಾನೆ. ಭಾಗ್ಯ ಮನೆಯ ಹೊರಗೆ ನಿಂತು ಇದನ್ನು ಗಮನಿಸಿದ್ದಾಳೆ. ಬಳಿಕ ತಾಂಡವ್ ಹಾಗೂ ಆದೀಶ್ವರ್ ಕಾರಿಗೆ ಹತ್ತಿ ಪ್ರಾಜೆಕ್ಟ್ ಫೈಲ್ ಹಿಡ್ಕೊಂಡು ಆಫೀಸ್ಗೆ ಹೋಗೋದಕ್ಕೆ ಮುಂದಾಗ್ತಾರೆ. ಆದ್ರೆ ತಾಂಡವ್ ಕಾರಿಗೆ ಹತ್ತುವಾಗ ಆ ಕೆಂಪು ಬಣ್ಣದ ಇಂಪಾರ್ಟೆಂಟ್ ಫೈಲ್ ಆತನ ಕೈ ಜಾರಿ ಕೆಳಗೆ ಬೀಳುತ್ತೆ. ತಾಂಡವ್ಗೆ ಇದು ಗೊತ್ತಾಗೋದಿಲ್ಲ. ಆದ್ರೆ ಭಾಗ್ಯ ಇದನ್ನು ನೋಡ್ತಾಳೆ. ಭಾಗ್ಯ ಕಾರಿನ ಬಳಿ ಹೋಗುವಾಗ ಕಾರಿನಲ್ಲಿ ಅವರಾಗ್ಲೇ ತೆರಳಿರ್ತಾರೆ. ಭಾಗ್ಯ ತಾಂಡವ್ಗೆ ಕಾಲ್ ಮಾಡಿ ಫೈಲ್ ಇಲ್ಲೇ ಬಿದ್ದಿದೆ ಅಂತ ಹೇಳೋದಕ್ಕೆ ಪ್ರಯತ್ನಿಸ್ತಾಳೆ. ಆದ್ರೆ ತಾಂಡವ್ ಕೋಪಗೊಂಡು ಕಾಲ್ ಕಟ್ ಮಾಡ್ತಾನೆ. ತಾಂಡವ್ ಆದಿ ಆಫೀಸ್ಗೆ ತೆರಳಿ ಪ್ರಾಜೆಕ್ಟ್ ಕುರಿತು ಫಾರಿನ್ ಇನ್ವೆಸ್ಟರ್ಸ್ಗಳಿಗೆ ವಿವರಿಸೋದಕ್ಕೆ ಮುಂದಾಗ್ತಾರೆ. ಕೆಂಪು ಬಣ್ಣದ ಫೈಲ್ನಲ್ಲಿರುವ ವಿಷಯವನ್ನು ಹೇಳೋದಕ್ಕೆ ಹೊರಟಾಗ ತಾಂಡವ್ಗೆ ಆ ಫೈಲ್ ಕಾಣಿಸೋದಿಲ್ಲ. ತಾಂಡವ್ ಫುಲ್ ಟೆನ್ಷನ್ ಆಗ್ತಾನೆ. ಅತ್ತ ಭಾಗ್ಯ ಆ ಫೈಲ್ನ ಅಗತ್ಯತೆ ಅರಿತು ಅದನ್ನು ಹಿಡ್ಕೊಂಡು ಆಫೀಸ್ಗೆ ಬಂದಿದ್ದಾಳೆ. ಆದ್ರೆ ಆಫೀಸ್ನಲ್ಲಿ ಭಾಗ್ಯಳನ್ನು ಸೆಕ್ಯೂರಿಟಿ ಒಳಗೆ ಬಿಡೋದಿಲ್ಲ. ಆದೀಶ್ವರ್ ಅವರನ್ನ ನೋಡ್ಬೇಕು, ಅವರಿಗೆ ಈ ಫೈಲ್ ಕೊಡ್ಬೇಕು ಅಂತ ಎಷ್ಟು ಹೇಳಿದ್ರೂ ಆತ ಕೇಳ್ತಾ ಇಲ್ಲ. ನನಗೆ ಅವರು ಪರಿಚಯ, ನಮ್ಮ ಸಂಬಂಧಿ ಅವರು, ನನ್ನ ಹತ್ರ ಅವರ ನಂಬರ್ ಕೂಡ ಇದೆ ಅಂತ ತೋರಿಸ್ತಾಳೆ. ಅದಕ್ಕೆ ಸೆಕ್ಯೂರಿಟಿ ಯಾರತ್ರ ಸುಳ್ಳು ಹೇಳ್ತಾ ಇದೀಯಾ, ಈ ಆಫೀಸ್ನ ಸೆಕ್ಯೂರಿಟಿ ನಾನು, ನನ್ನ ಹತ್ರನೇ ಅವರ ನಂಬರ್ ಇಲ್ಲ, ಬೇಕಾದ್ರೆ ಫೈಲ್ ಇಲ್ಲಿ ಇಟ್ಟು ಹೋಗು, ನಾನು ಕೊಡ್ತೇನೆ ಅಂತ ಹೇಳಿದ್ದಾನೆ. ಸರಿ ಅಂತ ಭಾಗ್ಯ ಅಲ್ಲಿ ಫೈಲ್ ಇಟ್ಟು ಹೊರಡೋದಕ್ಕೆ ಮುಂದಾಗ್ತಾಳೆ. ಆಗ ಆಫೀಸ್ನ ಕ್ಲೀನರ್ ಬರ್ತಾನೆ. ಅವಳ ಬಳಿ ಆ ಸೆಕ್ಯೂರಿಟಿ ಈ ಫೈಲನ್ನು ಕಸಕ್ಕೆ ಹಾಕು ಎನ್ನುತ್ತಾನೆ. ಇದನ್ನ ಕಂಡ ಭಾಗ್ಯಗೆ ಕೋಪ ಬಂದಿದ್ದು ಸೆಕ್ಯೂರಿಟಿಯ ಮಾತು ಕೇಳದೆ ಆ ಫೈಲ್ ಹಿಡ್ಕೊಂಡು ಆಫೀಸ್ ಒಳಗೆ ಹೋಗಿದ್ದಾಳೆ. ಸದ್ಯ ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಂಡಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ತಾಂಡವ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋದಕ್ಕೆ ಆ ಫೈಲ್ ಮುಖ್ಯ. ಹೀಗಾಗಿ ಭಾಗ್ಯಾಳ ಈ ಸಹಾಯವನ್ನು ತಾಂಡವ್ ಮತ್ತು ಆದಿ ಯಾವ ರೀತಿ ತೆಗೆದುಕೊಳ್ತಾರೆ ಅನ್ನೋದನ್ನ ನೋಡ್ಬೇಕಿದೆ.
Vishwavani TV Special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.